ಹಾಯ್ ಹೆಲೋ ಗೈಸ್, ಹಲೋ ನಮಸ್ತೆ, welcome back to Nikhil Talks YouTube channel. Guru, big boss ಮನೇಲಿ ಏನ್ ಗುರು ರಂಪಾಟ ಶುರು ಆಗ್ಬಿಟ್ಟಿದೆ. rajat ಹೋಗಿ ಧನರಾಜಿಗೆ ಹೊಡೆಯಕ್ ಹೋಗ್ತಿದ್ದಾರೆ. ಬಿಗ್ ಬಾಸ್ ಇಂದ ಪ್ರೋಮೋ ಬಿಟ್ಟಿದ್ದಾರೆ, ಪ್ರೋಮೋ ರಿವ್ಯೂ ಮಾಡೋಣ. ಯಾರ್ಯಾರೇನು ನಮ್ಮ Nikhil Talks YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬಿಗ್ ಬಾಸ್ ಲೇಟೆಸ್ಟ್ ಅಪ್ಡೇಟ್ಸ್ ಎಲ್ಲ ಬರುತ್ತೆ ನಮ್ಮ ಚಾನಲ್ ಅಲ್ಲಿ ಅಂತ ಹೇಳ್ತಾ ಬನ್ನಿ ಇವಾಗ ಪ್ರೋಮೋದಲ್ಲಿ ನೋಡ್ತಾ ಹೋಗೋಣ. ಇವಾಗ ಕಳಪೆ ಕೊಡ್ಬೇಕಲ್ಲ, ಅಂದ್ರೆ ಉತ್ತಮ ಕಳಪೆ ನಡೆಯುವಾಗ ಧನರಾಜ್ ಅವರು ಕಳಪೆ rajat ಅವ್ರಿಗೆ ಕೊಡ್ತಾರೆ. ಯಾಕಂದ್ರೆ ಕೈ ಕಾಲ್ ಮುರಿದು ಬಿಡ್ತೀನಿ ಅಂತೆಲ್ಲ ಅಂತೀರಾ ನೀವು, ಮತ್ತೆ ಬೆದರಿಕೆ ಹಾಕಕ್ ಬರ್ತೀರಾ, ಅದಕ್ಕೆ ನಾನು ನಿಮಗೆ ಕಳಪೆ ಕೊಡ್ತೀನಿ ಅಂತ ಇವ್ರು ಅಂತಾರೆ ಧನರಾಜ್. ಅದಕ್ಕೆ rajat ಅವರು, ನೀನೇ ನಿಂಗ್ ಬಂದು ನನ್ನ ಹಿಂಗ್ ಮುಟ್ಟದಲ್ಲಪ್ಪ, ಮಗು ತರ ಮುಟ್ಟದ, ನಾನೇನ್ ಮಗು ಅಲ್ಲ, ನಾನೇನ್ ನಿನ್ನೆ ಹುಟ್ಟಿ ಇವತ್ ಬಿಗ್ ಬಾಸಿಗೆ ಬಂದಿಲ್ಲ, ನಾನು ನನಗೂ ಗೊತ್ತಿದೆ ಹೆಂಗ್ ಆಡ್ಬೇಕಂತ ಅಂತ rajat ಅವ್ರು ರೈಸ್ ಆಗ್ತಾರೆ. ಆಮೇಲೆ ಧನರಾಜ್ ಅವರು, ಹೌದು ನನಗೆ ಗೊತ್ತು ನಾನು ಎಷ್ಟು ಸ್ಮೂತ್ ಆಗಿ ಮುಟ್ಟಿದೆ ಅಂತ, ನಾನೇನು ಜೋರಾಗಿ ಏನ್ ನಿಮಗೇನ್ ಇದ್ ಮಾಡಿಲ್ಲ ಅಂತ ಅವ್ರು ಅಂತಾರೆ. ಅದಕ್ಕೆ ಹೌದಾ, ನನಗೆ ಅವಾಗ ಬಂದಿತ್ತಲ್ಲ ಕೋಪ, ಕೋಪ ನೆತ್ತಿಗೇರಿತ್ತು, ಅದನ್ನ ನಾನೇನಾದ್ರು ಇದ್ ಮಾಡಿದ್ರೆ ನಾನು ಹೊಡೆದ್ಬಿಟ್ಟೆ ಹೋಗ್ತಿದ್ದೆ ನಿನ್ನ, ಬಿಗ್ ಬಾಸ್ ಮನೇಲಿ ನಿನ್ನ ಹೊಡೆದ್ಬಿಟ್ಟೆ ನಾನು ಹೊರಗೆ ಹೋಗ್ತಿದ್ದಿದ್ದು, ಅಷ್ಟು ಕೋಪ ಬಂದಿತ್ತು ನನಗೆ ಅಂತ ಅಂತಾರೆ. ಹೌದಾ, ಹೊಡಿತೀರಾ, ಹೊಡಿರಿ ನೋಡೋಣ ಅಂತ ಅಂದ್ ಧನರಾಜ್ ಅವ್ರು ಅಂತಾರೆ. ಅವಾಗ ಎದ್ ಬರ್ತಾನ ಗುರು rajat, ಡೈರೆಕ್ಟ್ ಆಗಿ ಹೋಗಿ ಹೊಡ್ಯಕ್ ಹೋಗ್ಬಿಡ್ತಾನೆ. ಅದನ್ನ ಕಟ್ ಮಾಡ್ತಾರೆ ಅಲ್ಲಿ ಪ್ರೋಮೋ, ಅದ್ ನಮಗ್ ತೋರ್ಸಲ್ಲ. ಬಟ್ shishir ಅವರೆಲ್ಲ ಎದ್ದೇ rajat ಅಂತ ಹೋಗಿ ಹೇಳಿದ್ ನೋಡಿದ್ರೆ ಆಲ್ಮೋಸ್ಟ್ ತಳ್ಳಿಬಿಟ್ಟ, ಹಿಂಗೆ ಹಿಂಗೆ ಹೋಗಿ ಹಿಂಗ್ ತಳ್ಳಿದ್ದಾಯ್ತು, ಹೊಡೆದ್ನೋ ಇಲ್ವೋ ಅನ್ನೋದು ಪೂರ್ತಿ ಎಪಿಸೋಡ್ ನೋಡಿದಾಗ್ಲೇ ಗೊತ್ತಾಗೋದು. ಅದ್ ಏನಕ್ಕೆ ಅಷ್ಟು ರೈಸ್ ಆಗ್ಬೇಕಿತ್ತು. ತುಂಬಾ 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 ಶಾರ್ಟ್ ಟೆಂಪರ್ ಇದಾರೆ ಗುರು rajatkishan ಅವರು. ಅಷ್ಟೊಂದು ಕೋಪ ಮಾಡ್ಕೊಳೋದು ಅವಶ್ಯಕತೆ ಇಲ್ಲ ಅಂತ ನಾನು ಅನ್ಕೊಂತೀನಿ. ತುಂಬಾ ಅಷ್ಟೊಂದು ಆತರ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋ ತರ ಎಲ್ಲ ಮಾಡೋ ಅವಶ್ಯಕತೆ ಇಲ್ಲ. ತುಂಬಾ ಚೆನ್ನಾಗ್ ಆಡ್ತಿದ್ದಾರೆ, ಟಾಸ್ಕ್ಸ್ ಎಲ್ಲ ಚೆನ್ನಾಗ್ ಆಡ್ತಿದ್ದಾರೆ, ಮತ್ತೆ ಎಂಟರ್ಟೈನ್ಮೆಂಟ್ ಕೊಡ್ತಿದ್ದಾರೆ. ಬಟ್ ಈ ದುರಹಂಕಾರ ಜಾಸ್ತಿ ಆಗಿದೆ. ಅವ್ರ ಕೋಪನ ಒಂಚೂರು ಅವ್ರು ಕಂಟ್ರೋಲ್ ಮಾಡ್ಕೊಂಡ್ರೆ ಮುಂದೆ ಅವ್ರ ಆಟ ಚೆನ್ನಾಗಿರುತ್ತೆ. ಇಲ್ಲಾಂದ್ರೆ ಬೇಗ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ತಾರೆ ಗುರು. ಇವ್ರು ಇದೇ ರೀತಿ ಮಾಡ್ತಾ ಇದ್ರೆ, ಅವ್ರು ಅಕಸ್ಮಾತ್ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ರೆ ಮತ್ತೆ ಬಿಗ್ ಬಾಸ್ ಅವರು ಆಚೆ ಹಾಕ್ಬೇಕಾಗುತ್ತೆ. ಆಚೆ ಹಾಕಿಲ್ಲ ಅಂದ್ರೆ ಮತ್ತೆ ಅದೇ ಪ್ರಶ್ನೆ ಬರುತ್ತೆ, ಜಗದೀಶ್ ಅವ್ರನ್ನ ಯಾಕೆ ಆಚೆ ಹಾಕಿದ್ರೆ, ಇವ್ರನ್ನ ಯಾಕೆ ಆಚೆ ಹಾಕ್ತಿಲ್ಲ, ಅದೆಲ್ಲ ಬರುತ್ತೆ. ಇವ್ರು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಬಾರ್ದು, ತುಂಬಾ ಕಂಟ್ರೋಲ್ ಮಾಡ್ಕೊಬೇಕು ಕೋಪನ. ಅದ್ ಏನ್ ಮಾಡಿದಾರೆ ಅಂತ ಎಪಿಸೋಡ್ ಅಲ್ಲೇ ಗೊತ್ತಾಗೋದು, ಎಪಿಸೋಡ್ ಪೂರ್ತಿ ನೋಡಿದಾಗ ಗೊತ್ತಾಗುತ್ತೆ. ಎಪಿಸೋಡ್ ರಿವ್ಯೂ ಕೂಡ ಮಾಡೋಣ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ದಾರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮರಿಬೇಡಿ. ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇದೇ ರೀತಿ ಹೊಸ ಹೊಸ ಬಿಗ್ ಬಾಸ್ ಅಪ್ಡೇಟ್ಸ್ ಬರುತ್ತೆ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಸಿಗ್ತೀನಿ ಗುರು.